Welcome to Manjunath Bagare YouTube Kannada channel. Hi, ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ನೋಡ್ರಿ, ನಾನು ರೆಸ್ಟೋರೆಂಟ್ ಸ್ಟೈಲ್ನಾಗ ಪನ್ನೀರ್ ಮಸಾಲ ಮಾಡೋದು ಹೆಂಗೆ ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಭಾಳ ಚೆನ್ನಾಗಿರ್ತೈತಿ, ಆಮೇಲೆ ಭಾಳ ಟೇಸ್ಟಾಗಿರ್ತೈತಿ, ಆಮೇಲೆ ಈಸಿನೂ ಐತಿ ಇದು ಮಾಡ್ಕೊಳೋದು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಅದನ್ನು ಯಾವ ಥರ ಮಾಡೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿರಿ, ನಾನು ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿನ, ಅದ್ರ ಜೊತೆಗೆ ಒಂದೆರಡು ಬೆಳ್ಳುಳ್ಳಿ, ಆಮೇಲೆ ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಈ ಮೂರನ್ನು ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡೇನಿ. ಆಮೇಲೆ ಒಂದು ಎರಡು ಚಿಕ್ಕ ಸೈಜಿಂದು ಒಂದೆರಡು ಟಮಾಟ ತಗೊಂಡು ಹಸಿದೆ ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಇದಕ್ಕೆ ಮಸಾಲೆ ಏನು ಮಾಡ್ಕೊಳಪ್ಪದಪ್ಪ ಅಂತಂದ್ರೆ, ಒಂದು ಅರ್ಧ ಇದು ಕಾಯಷ್ಟು ನಾನು ಕೊಬ್ಬರಿ ತಗೊಂಡೇನಿ, ಒಂದು 2 ಸ್ಪೂನಿನಷ್ಟು ನಾನು ಇದು ಗೋಡಂಬಿ ತಗೊಂಡೇನಿ. ಆಮೇಲೆ ಸೋಂಪು ಕಾಳು, ಅದೇ ಬಡೆ ಸೊಪ್ಪು ಅಂತಾರಲ್ಲ ಆ ಥರ. ಇದನ್ನು ಹಾಕೋದ್ರಿಂದ ಸೇಮ್ ರೆಸ್ಟೋರೆಂಟ್ ಸ್ಟೈಲ್ನಾಗ ಏನು ಪನ್ನೀರ್ ಮಸಾಲ ಮಾಡ್ತಾರಲ್ಲ ಅದೇ ಥರ ಆಗ್ತೈತೆ ರೀ ಇದು. ಈಗ ನಾನು ಇದನ್ನು ಯಾವ ಥರ ಮಾಡೋದು ಅಂತ ನಿಮಗೆ ನಾನು ತೋರಿಸ್ತೇನೆ. ಈಗೇನು ನಾನು ಅದನ್ನೆಲ್ಲ ಕೊಬ್ಬರಿ, ಗೋಡಂಬಿ, ಆಮೇಲೆ ಸೋಂಪು ಕಾಳು ಅವನ್ನ ನಾನು ಅದನ್ನ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಇಲ್ಲಿ ನೋಡಿರಿ, ಪನ್ನೀರನ್ನ ನಾನು ಈ ಥರ ಸ್ಲೈಸ್ ಥರ ಮಾಡಿ ಇಟ್ಕೊಂಡೇನಿ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಮಾಡ್ಬೇಕ್ರಿ. ಫಸ್ಟ್ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಆಯಿಲ್ ಸ್ವಲ್ಪ ಕಾದ್ಮೇಲೆ ಖಾರ ಪುಡಿ ಹಾಕಬೇಕು, ಅಚ್ಚ ಖಾರದ ಪುಡಿ. ನಾನೊಂದು 2.5 ಸ್ಪೂನ್ ತಗೊಂಡೇನಿ. ಖಾರ ಸ್ವಲ್ಪ ಕಡಿಮೆ, ನಿಮ್ಮ ಮನೇಲಿ ಯಾವ ಥರ ಖಾರ ಇದೈತಲ್ಲ ಆ ಥರ ನೀವು ಹಾಕ್ಕೊಳ್ರಿ. ಇದನ್ನು ಲೋ ಫ್ಲೇಮ್ನಾಗ ಇಟ್ಕೋಬೇಕು ಫ್ರೆಂಡ್ಸ್, ಇಲ್ಲ ಅಂದ್ರೆ ಜೋರು ಇಟ್ಕೊಂಡ್ರೆ ಖಾರ ಎಲ್ಲ ಹೊತ್ತು ಬಿಡ್ತೈತಿ. ಖಾರ ಪುಡಿ ಹಾಕಿದ ಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ರಿ. ಪನ್ನೀರನ್ನ ಈಗೇನು ನಾವು ಸ್ಲೈಸ್ ಥರ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರ ಈಗ ಖಾರ ಪುಡಿ, ಉಪ್ಪು, ಅರಶಿನ ಪುಡಿ ಹಾಕಿ ಒಂದು ಸ್ವಲ್ಪ ತಿರುಗಿಸಿ, ಆಮೇಲೆ ಈಗೇನು ನಾನು ಪನ್ನೀರನ್ನ ಸ್ಲೈಸ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅವನ್ನ ಇದಕ್ಕೆ ಹಾಕ್ತದೆ ನೋಡಿರಿ. ಈಗ ಇದನ್ನು ಡೈರೆಕ್ಟ್ ನಾವೇನು ಮಸಾಲ ಮಾಡಿದ ಮೇಲೆ ಹಾಕಿದ್ರೆ ಅಷ್ಟಾಗಿ ಟೇಸ್ಟ್ ಬರೋಲ್ಲ. ಹಾಗಾಗಿ ಇದನ್ನು ಒಂದು ಸ್ವಲ್ಪ ಈ ಥರ ಮಾಡ್ಕೊಂಡು ಸ್ವಲ್ಪ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಂಡು ತೆಗ್ದಿಟ್ಕೋಬೇಕು ಇದನ್ನ. ಆಮೇಲೆ ಮಸಾಲ ಹಾಕ್ಬೇಕು. ಪನ್ನೀರ್ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಭಾಳ ಒಳ್ಳೆಯದು ಫ್ರೆಂಡ್ಸ್. ಈಗ ಏನಪ್ಪ ಅಂತಂದರೆ ಹಲ್ಲುಗಳನ್ನು ಆಮೇಲೆ ನಮ್ಮ ಮೂಳೆಗಳನ್ನ ಗಟ್ಟಿ ಮಾಡ್ತೈತಿ. ದಿನಕ್ಕೂ ಒಂದು ಪೀಸ್ ನಾವು ಪನ್ನೀರನ್ನ ನಾವು ತಿಂತಾ ಬಂದರೆ ಕ್ಯಾನ್ಸರಿಂದ ನಾವು ದೂರ ಇರ್ಬೋದಂತೆ. ಆಮೇಲೆ ಹಾರ್ಟಿಂದ ಏನಾದರೂ ಪ್ರಾಬ್ಲಮ್ ಬಂದರೆ ಅದರಿಂದನೂ ದೂರ ಇರ್ಬೋದು. ಆಮೇಲೆ ಮೂಳೆಗಳು ಗಟ್ಟಿ ಇರ್ತಾವೆ. ಪನ್ನೀರನ್ನ ತಿನ್ನೋದ್ರಿಂದ ಡೈಜೆಷನ್ ಪವರ್ ಜಾಸ್ತಿ ಆಗ್ತೈತಿ ಅಂತ ಹೇಳ್ತಾರೆ. ಆಮೇಲೆ ಇದರಲ್ಲಿ ಪ್ರೋಟೀನು ಆಮೇಲೆ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ವೆಯ್ಟ್ ಲಾಸಿಗೂ ಇದು ಭಾಳ ಉಪಯುಕ್ತ ಅಂತ. ಇಲ್ಲಿ ನೋಡಿರಿ, ಈಗ ನಾನು ಅವೇನು ನಾನು ಪನ್ನೀರನ್ನ ಫ್ರೈ ಮಾಡಿದ್ನಲ್ಲ ಅದನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಈಗ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಫ್ರೈ ಮಾಡ್ತಿದ್ದೀನಿ.
ಇದೇ ಥರ ಈಗೇನು ಈಗ ಇದ್ರದ್ದು ಟಮಾಟ ಪೇಸ್ಟು, ಆಮೇಲೆ ಈಗೇನು ನಾನು ಮಸಾಲ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಈ ಥರ ಒಂದು ಎರಡೆರಡು ನಿಮಿಷ ಇದನ್ನ ಫ್ರೈ ಮಾಡ್ತಾ ಹೋಗ್ಬೇಕು ಫ್ರೆಂಡ್ಸ್. ಇದನ್ನ ಎಲ್ಲದನ್ನು ಈಗ ಟಮಾಟ ಹಾಕ್ತದೆ ನೋಡಿರಿ. ಇವೆಲ್ಲವನ್ನು ಹಾಕಿ ಒಂದು ಎರಡೆರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಈಗ ಒಂದು 15 ಡೇಸಿಂದ ಒಂದು 2-3 ಸಲ ನಾನು ಇದನ್ನು ಮಾಡಿದ್ರೂ ನಾನು ವೀಡಿಯೋ ಹಾಕೋಕ್ಕಾಗಿದ್ದಿಲ್ಲ, ಹಾಗಾಗಿ ಇವತ್ತು ಹಾಕ್ತಿದ್ದೇನೆ ಫ್ರೆಂಡ್ಸ್. ಭಾಳ ಟೇಸ್ಟ್ ಆಗ್ತೈತಿ. ಸೇಮ್ ರೆಸ್ಟೋರೆಂಟ್ನಾಗ ನಾವೇನು ಆರ್ಡ್ರ್ ಮಾಡಿ ಏನು ತಿಂತಾವಲ್ಲ ಪನ್ನೀರ್ ಮಸಾಲ, ಅದಕ್ಕಿಂತನೂ ನಾವು ಮನ್ಯಾಗ ಮಾಡ್ಕೊಂಡು ತಿಂದಿದ್ದು ಭಾಳ ಟೇಸ್ಟ್ ಆಗ್ತೈತಿ. ಇಲ್ಲಿ ನೋಡಿರಿ, ಅದೆಲ್ಲ ಮಸಾಲನೂ ನಾನು ಹಾಕಿ ಒಂದು 5 ನಿಮಿಷ ನಾನು ಕುದಿಸ್ಕೊಂಡು ಆದಮೇಲೆ ಇದಕ್ಕೆ ನಾನು ಒಂದು ಸ್ಪೂನಿನಷ್ಟು ಚಿಕನ್ ಮಸಾಲ ಹಾಕ್ಕೊಂಡೇನಿ. ನೀವು ಬೇಕಿದ್ದರೆ ಯಾವುದಾದ್ರೂ ಕಿಚನ್ ಕಿಂಗ್ ಮಸಾಲ ಅದನ್ನಾದರೂ ಹಾಕ್ಕೋಬೋದು. ನಾನು ಒಂದು ಸ್ಪೂನಿನಷ್ಟು ಚಿಕನ್ ಮಸಾಲ ಹಾಕ್ಕೊಂಡೀನಿ. ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ನೀವು ಮುಂಚೆ ಈಗ ಒಂದು ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಎಲ್ಲ ಹಾಕ್ಕೊಂಡು ಇದು ಮಾಡ್ಕೊಂಡಿದ್ರಲ್ಲ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ. ಆಮೇಲೆ ಈ ಒಂದು ಇದ್ರಾಗನ ನಾವು ಈ ಸ್ಟೇಜಲ್ಲನ ನಾವೀಗ ಎಷ್ಟು ನಮಗೆ ನೀರು ಬೇಕಲ್ಲ ಈಗ ಹಾಕ್ಕೊಂಡು ಬಿಡ್ಬೇಕ್ರಿ. ಆಮೇಲೆ ಪನ್ನೀರೆಲ್ಲ ಹಾಕಿದ ಮೇಲೆ ನೀರು ಹಾಕೋಕ್ಕಾಗಲ್ಲ. ಹಾಗಾಗಿ ನಿಮಗೆ ಇದು ಗ್ರೇವಿ ಸ್ವಲ್ಪ ದಪ್ಪ ಥರ ಬೇಕಪ್ಪ ಅಂತಂದ್ರೆ ಆ ಥರ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ರಿ. ಇಲ್ಲ ಅಂತಂದ್ರೆ ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕಪ್ಪ ಅಂತಂದ್ರೆ ನೀರು ಜಾಸ್ತಿನೇ ಹಾಕ್ಕೊಂಡು ಇದೇ ಟೈಮ್ನಾಗೆ ನಿಮಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನ ಹಾಕ್ಕೊಂಡು ಈಗ ಇದನ್ನು ಒಂದು 5 ನಿಮಿಷ ಮುಚ್ಚಿ ಕುದಿಸ್ಬೇಕ್ರಿ ಇದನ್ನ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಒಂದು 5 ನಿಮಿಷ ಆದಮೇಲೆ ಈಗ ಇದನ್ನು ಕುದಿಸೇವು ನಾವು. ಕುದಿಸಿ ಆಗಿಂದ ತೆಗೆದು ನೋಡಿದೆ ನೋಡಿರಿ ಎಷ್ಟು ಚೆನ್ನಾಗಿ ಎಲ್ಲ ಆಯಿಲೆಲ್ಲ ಬಿಟ್ಕೊಂಡೈತಿ. ಈಗ ಮಾಮೂಲಿ ನಾವು ಪಲ್ಯಗಳೆಲ್ಲ ಮಾಡಿದಾಗ ಎಷ್ಟು ಕಡಿಮೆ ಹಾಕ್ತಾವಲ್ಲ ಆಯಿಲ್, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ ಇದಕ್ಕೆ. ಯಾಕಂದ್ರೆ ಪನ್ನೀರೆಲ್ಲ ಫ್ರೈ ಮಾಡ್ಕೊಳೋದಿರ್ತೈತಿ, ಹಾಗಾಗಿ ಇದಕ್ಕೊಂಚೂರು ಜಾಸ್ತಿನೇ ಹಾಕ್ಬೇಕು ಆಯಿಲ್. ಈಗ ನೋಡಿರಿ, ಈಗ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಪನ್ನೀರನ್ನು, ಅದನ್ನು ಈಗ ಹಾಕಿ ಇದನ್ನೊಂದು 2-3 ನಿಮಿಷ ನಾನು ಮುಚ್ಚಿ ಕುದಿಸ್ಕೊಂಡ್ಬಿಟ್ರೆ ನಮ್ಮದು ಪನ್ನೀರ್ ಮಸಾಲ ರೆಡಿ ಆಯ್ತು ರೀ. ಸೇಮ್ ರೆಸ್ಟೋರೆಂಟ್ ಸ್ಟೈಲಿನ ಪನ್ನೀರ್ ಮಸಾಲ ನಮ್ದೀಗ ರೆಡಿ ಆಗ್ತೈತೆ ರೀ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಯಾರು ನನ್ನ ವಿಡಿಯೋಗಳ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡ್ರಿ. ನಿಮ್ಮ ಸಪೋರ್ಟು ನಮಗೆ ಭಾಳ ಮುಖ್ಯ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ಪನ್ನೀರ್ ಮಸಾಲಾನ ನೀವು ಮನೆಯಲ್ಲೆಲ್ಲರೂ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ಧನ್ಯವಾದಗಳು.